Hi hello, welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಅಕ್ಕನ ಮನೆ ಬಿಜಾಪುರಿಗೆ ಬಂದ್ವಿ ಅಂತ ಹೇಳ್ಬಿಟ್ಟು ವ್ಲಾಗ್ ಹಾಕಿದ್ದೀನಿ. ಇನ್ನೂ ಯಾರ್ಯಾರು ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವ್ಲಾಗ್ನ ವ್ಯೂ ಮಾಡ್ಬೋದು. ಗೈಸ್, ಇವತ್ತಿನ ವ್ಲಾಗಲ್ಲಿ ನಾವು ಗೋಲ್ ಗುಂಬಜ್ಗೆ ಹೋಗ್ತಾ ಇದ್ದೀವಿ. ಹಾಗೆ ಸ್ವಲ್ಪ ಟೌನೆಲ್ಲ ಸುತ್ಕೊಂಡು ಬರೋಣ ಅಂತ. ನಾನು ಫಸ್ಟ್ ಟೈಮ್ ಬಿಜಾಪುರ್ ನೋಡ್ತಾ ಇರೋದು, ನಿಮಗೂ ತೋರ್ಸೋಣ ಅನಿಸ್ತು, ಹಾಗಾಗಿ ವ್ಲಾಗ್ ಮಾಡ್ತಾಯಿದ್ದೀನಿ. ನೀವು ಫುಲ್ ವ್ಲಾಗ್ನ ನೋಡ್ತಾ ಹೋಗಿ. ಸದ್ಯಕ್ಕೆ ನಾವು ರೆಡಿಯಾಗಿದ್ದೀನಿ. ನಾನು ಬ್ಲ್ಯಾಕ್ ಆ್ಯಂಡ್ ವೈಟ್ ನನ್ನ ಫೇವ್ರೇಟ್ ಕಲರ್ ಕಾಂಬಿನೇಷನಲ್ಲಿ ಡ್ರೆಸ್ನ ವೇರ್ ಮಾಡಿದ್ದೀನಿ. ಈಗ ಸದ್ಯಕ್ಕೆ ಎಲ್ಲರೂ ಹೊರಟಿದ್ದಾರೆ, ಎಲ್ಲರನ್ನೂ ತೋರಿಸ್ತೀನಿ ಬನ್ನಿ.
ಅವನಿಗೆ ಬಾಸು ತೋರಿಸ್ತೀನಿ ಅಂತ ಇವನು ನಾವು ಕರ್ಕೊಂಡು ಹೋಗಿರೋದು.
ಓಕೆ, ಇವಾಗ ಎಲ್ಲರೂ ಹೊರಡ್ತಾ ಇದ್ದೀವಿ. ಇದ್ರಲ್ಲಿ ನೀವಾ?
ಮಮ್ಮಿನೇ ಕೂರೋದು ಮಗನೇ, ಮಮ್ಮಿ ಬಟ್ಟೆಲ್ಲ ಒರ್ಸೋ ತಡಿ ಈಗ. ಮಮ್ಮಿ ಬಟ್ಟೆ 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 ಡೋರ್ಲೆ ಡೋರ್ ಬಟ್ಟೆ ತೆಗಿ.
ನಾನು ವಿಡಿಯೋ.
ಹಿಂದಕ್ಕೆ ಹೋಗ್ತೀನಿ ಬಿಡಿ.
ಇವ್ರು ಹೋಗ್ಲಿ. ಹಾಂ ಹಾಂ, ದಿವ್ಯಾ ದಿವ್ಯಾ ನೀನು.
ನಾನು ಬಾ ದಿವ್ಯ, ನಾನು ನೀನು ಹಿಂದೆ ಹೋಗೋಣ.
ಹಾಂ ಅಮ್ಮ, ನೀವು ಮಧ್ಯೆ ಕೂರು ಅಂದ್ರಿ.
ಚೌಟಿ ಅದೇ.
ಆ ಗಾಡಿಯಲ್ಲಿ ಯಾರ್ಯಾರು? ಜಾನಕ, ನೀನು, ಮನು ಅಣ್ಣ ಅವರೆಲ್ಲ ಆಟೋದಲ್ಲಿ.
ನಾನಿಲ್ಲ. ಯಾರು ತುಣಿದ್ರು?
ಇರಲಿ ಇರಲಿ.
ಹತ್ರ ಹತ್ರ. ಜಾಗ ಇಲ್ಲ ಅಲ್ಲ, ಅಮ್ಮ ಕೂರ್ಬೇಕು.
ಸ್ವಲ್ಪ ಜನ ಈ ಕಾರಲ್ಲಿ ಕೂರ್ತಾ ಇದ್ದೀವಿ, ಹಾಗೆ ಇನ್ನು ಸ್ವಲ್ಪ ಜನ ಆ ಕಾರಲ್ಲಿ ಕೂರ್ತಾ ಇದೆ.
ಅಮ್ಮ ಸವಿತಮ್ಮನ ಮನೇಲಿ ಕೂರು. ಬಾ, ಅಡ್ಜಸ್ಟ್ಮೆಂಟ್ ಮಾಡೋಣ.
ಓಕೆ, ಇವಾಗ ಗೋಲ್ ಗುಂಬಜ್ ಎಂಟ್ರೆನ್ಸಲ್ಲಿ ಇದ್ದೀವಿ. ಬನ್ನಿ, ನಿಮಗೂ ತೋರಿಸ್ತೀನಿ. ನಂಗೆ ಗೊತ್ತಿಲ್ಲ ಅಲ್ಲ ಅಲೋ ಇದೆಯಾ ಇಲ್ಲ ಅಂತ. ಜಸ್ಟ್ ಸಿ ಗೈಸ್, ಎಂಟ್ರೆನ್ಸ್ ಅಲ್ಲಿ ಜೆಂಟ್ಸ್, ಇಲ್ಲಿ ಗರ್ಲ್ಸ್, ಸಪ್ರೇಟಾಗಿ ಹೋಗಬೇಕು. ತೋರಿಸ್ಬೇಕಾ? ಫೈನಲಿ ಗೋಲ್ ಗುಂಬಜ್ ಎದುರುಗಡೆ ನಾವಿದ್ದೀವಿ ಇವತ್ತು. ಬನ್ನಿ ಒಳಗೆ, ಕ್ಯಾಮ್ರಾ ಅಲೋ ಇದೆ ಮೊಬೈಲಿಂದು, ತೋರಿಸ್ತೀನಿ ಹೇಗಿದೆ ಅಂತ.
ಅಪ್ಪು.
ಗೋಲ್ ಗುಂಬಜ್ ಎಂಟ್ರೆನ್ಸ್ ಫೀಸ್ ಎಷ್ಟಾಗ? 80, ಒಬ್ಬರಿಗೆ 80 rupees guys entrance ticket ಬಂದು.
ಗುಮ್ಮಟ ಅಂತ ಇದೆ.
ಪಿರಂಗಿ.
ಫಿರಂಗಿ.
ಹ್ಞೂ.
ಫಿರಂಗಿ.
ಫಿರಂಗಿನ ಗೋಲ್ಗುಂಬಜ್.
ಇಲ್ಲೊಂದು 3 ಪಿರಂಗಿಗಳಿದ್ದಾವೆ. ಗೈಸ್, ನಾವಿವಾಗ ಫಸ್ಟು ಮ್ಯೂಸಿಯಂ ಒಳಗೆ ಬಂದಿದ್ದೇವೆ. ಸ್ಟ್ಯಾಚ್ಯೂಸ್ ಅನ್ನು ಯಾಕೆ ನಿಮಗೂ ತೋರ್ಸೋಣ ಅಂತ ಹೇಳ್ಬಿಟ್ಟು ಪರ್ಮಿಷನ್ ಕೇಳಿಕೊಂಡು ಅವ್ರು ಅಲೋ ಕೊಟ್ಟ ಮೇಲೆ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ಇದೆಲ್ಲ ಕಲ್ಲಿನ ಕೆತ್ತನೆಗಳು. ಇಲ್ಲಿ ನೋಡಿ, ಆಗಿನ ಕಾಲದಲ್ಲಿ ರಾಣಿಗೆ ಡ್ರೆಸ್ ಸ್ಟಿಚ್ ಮಾಡಬೇಕು ಅಂದರೆ ಕಲ್ಲಿನ ಕೆತ್ತನೆ ಮೂಲಕ ಹೇಗೆ ಸ್ಕೆಚ್ ಡಿಸೈನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಕಳಿಸಿರೋದು ಒಂದು ಇದು ಏನು ಹೇಳ್ತಾರೆ ಪ್ರಾಜೆಕ್ಟ್. ಇದರಲ್ಲಿ ಹಳೆಗನ್ನಡ ಕೆತ್ತನೆ ಬರ್ದಿದ್ದಾರೆ, ಏನೋ ಏನು ಬರ್ದಿದ್ದಾರೆ.
ಇದು ಅಮೀನ್ ಖಾನ್
ಉರ್ದು ಉರ್ದು ಉರ್ದು.
ಒಂದು ದೀಪದ ಇದು ഒരു വളക്കിന്റെ ഉള്ളത് ഇതത്ര പിത്തളാಗಿರೋದು കണ്ടോ?
ಸ್ಟೋನ್ ವಿಂಡೋ ಬೆಳಕಿಂಡೆ ಅಂತ ಮಾಡ್ತಾರೆ, ಮೇಲ್ಗಡೆ ಬೆಳಕು ಬರೋಕ್ಕೆ. ಚೈನ್ ನೋಡಿ ಎಷ್ಟು.
ಸ್ಟೆಪ್ ಬೋಲೆ.
ഇതൊന്ന് ഇതിലാക്കി പിടിക്കാനല്ലേ?
ಮ್ಯೂಸಿಯಂ ಒಳಗಡೆ ಸ್ಟೆಪ್ಸ್ ಇದೆ, ಸ್ಟೆಪ್ಸ್ ಹತ್ಕೊಂಡು ಹೋಗಿ. ಇಲ್ಲೆಲ್ಲ ಸಣ್ಣ ಸಣ್ಣ ಕಿಂಡಿಗಳು.
ಈ ಥರ ಉಂಟು.
ಇನ್ನು ಗೋಲ್ ಗುಂಬಜ್ ಹತ್ತನಕ್ಕಿದೆ ಅಮ್ಮ, ಗೋಲ್ ಗುಂಬಜ್ ಹತ್ತಕ್ಕಿದೆ ಇದಾದ್ಮೇಲೆ.
ಹೌದಾ?
ಹಾಂ,
ಕಾಲ ನೋವಲ್ಲ ನೋಡು.
ಪ್ಲೇಸ್ ನೋಡ್ಬೇಕಲ್ಲ.
ಅದಕ್ಕೆ ಏನು ಟಚ್ ಮಾಡಬಾರ್ದು ಅಂತ.
ಮಣ್ಣು ಕೂಡ ಕಲ್ಲಿನಿಂದ ಮಾಡಿದ ವಸ್ತು.
ಎಲ್ಲ ಮಣ್ಣು ಕಲ್ಲಲ್ಲೇ ಮಾಡಿದ ವಸ್ತುಗಳು.
ನೋಡಿ ಎಷ್ಟು ಇದೆ. ಸ್ಮೋಕ್ ಮಾಡೋದು, ಸಿಗರೇಟ್ ಅದ್ರೊಳಗೆ ಹಾಕೊಂಡು ಮಾಡೋದು ನೋಡಿ. Tinned smoking pipe of Indian style.
ಓ, ಇದು
ಒಲೆ ಒಲೆ ಅಮ್ಮ, ಪೆಟ್ಟಿಗೆ. ಹಾಂ, ವೇಳ್ಚಾ.
ದೀಪ.
Pooja
ಮಾಡ್ದು.
ತಟ್ಟೆ ನೋಕಿಮ್ಮ, ಇದು ಪಾತ್ರ.
ತುಂಬಾ ದೂರದಿಂದ ಬಂದು ನೋಡಿದ್ರೆ ಮನುಷ್ಯ ಉಳಿತಾನೆ.
ಹಾಂ ಅಮ್ಮ. ಓಕೆ, ಇವಾಗಷ್ಟೇ ಮ್ಯೂಸಿಯಂ ನೋಡಾಯಿತು. ನೆಕ್ಸ್ಟ್ ಗೋಲ್ ಗುಂಬಸ್ಸಿಗೆ ಹೋಗೋಣ ಬನ್ನಿ.
ಅವ್ರನ್ನ എന്റെ അമ്മ രണ്ടാളും ഓട്ടു അപ്പൂട്ടാ.
ಗೈಸ್, ನಾನು ಅವಳೇ ಗೋಲ್ ಗುಂಬಜ್ ಎಂಟ್ರೆನ್ಸ್ ಅಂದರೆ ಸಾರಿ, ಅದು ಮ್ಯೂಸಿಯಂ ಎಂಟ್ರೆನ್ಸ್ ಹೋಗಿದ್ದು. ಈಗ ನೆಕ್ಸ್ಟ್ ನಾವು ಹೋಗ್ತಾ ಇರೋದು ಗೋಲ್ ಗುಂಬಜ್ ಒಳಗೆ. ಬನ್ನಿ ಹೋಗೋಣ. ಓಕೆ, ಇವಾಗ ಗುಂಬಸ್ ಒಳಗೆ ಹೋಗೋಣ ಬನ್ನಿ. ಎಲ್ಲರೂ ಕಿಸ್ತಾ ಇದ್ದಾರೆ ಒಳಗಡೆ.
ನಡೆ, ಪಾಪುನ ಇಟ್ಕೊಳ್ಳಿ. ಮೊಬೈಲ್ ಅಲ್ಲೋ ಇಲ್ವಂತ ನಾನು ತೆಗಿತೀನಿ, ನಡೀರಿ. ಗೈಸ್, ಸ್ಟಾರ್ಟ್ ಆಯಿತು ಇಲ್ಲಿಂದ ಸ್ಟೆಪ್ಸ್. ಪಾಪು ಇದೆಯಲ್ಲ ಮುಂದೆ.
ಹೋಗಿ ಮ್ಯಾಲ ಬಡ ಬಡ ಹೇಳಿಮ್ಮ. ಆ ಬೆಳಕು ಹಚ್ಚಿಲ್ಲ, ಬೆಳಕು ಹಚ್ಚಿಲ್ಲ ನೋಡಿ, ಕಾಲ ಬೀಳ್ತದ ಕಲ್ಲ. ಹಚ್ಚಿ ಬ್ಯಾಟ್ರಿ ಹಚ್ಚದ ಈಗ ಹೊರಗ ಬೇಡ, ಹಚ್ಚಲ ಇಡದ ಆ ಮುಕ್ಕಿ ತೊಗೊಂಬಂದು ಮುದುಕಿ ಏರ್ತಾಳ.
ಅಲ್ಲಿ ಕಾಲು ತಾಕ್ಸ್ಕೊಂಡೆ ನಾನು ಅದಕ್ಕೆ. ಅಲ್ಲ ಅಲ್ಲ, ಅಲ್ಲಿ ಕಲ್ಲಿತ್ತು, ಲೈಟ್ ಇಟ್ಕೊಂಡು ಹೋಗಿ ಅಂತ, ಕಾಣಿಸಲ್ಲ ಅಂತ.
ಎರಡು ಮತ್ತೊಂದು ಮೆಟ್ ಬೇರೆ ಐತಿ.
<laughs>
ಬರ್ರಿ, ಬಡ ಬಡ ಬರ್ರಿ.
ಓಹೋ, ಬಿಡ ಬಿಡ.
ಸಾಟ್ನ ಬಾ, ಬರ್ತಾರ ಹಂಗ ಪಾರಾಗಿ. ಹ್ಞೂ, ಬಾ. ಅದ ನೋಡು ಗೋಲ್ ಗುಮ್ಮಟ. ನಡ್ರಿ ಇನ್ನ. ಹ್ಞೂ, ನಡ್ರಿ, ಬಾರ ಇವ. ಆಗ ಹೋಗುದ ಮ್ಯಾಲ. ಆಗ ಬಾ.
ಇನ್ನೂ ಅಪ್ಪಿದೆ ಗೈಸ್.
ಇನ್ನ ಐತಿ. ಈಗ
ನಡೀರಿ ನಡೀರಿ.
ಹಲೋ, ಇನ್ನೊಂದು ಎರಡು ಫ್ಲೋರ್ ಬರ್ತೀನಿ.
ಅದೇ 7 ಟೈಮ್ ಅದು ಕೂಗುತ್ತೆ.
ಅಂಬಾ.
ಎಕೋ. ಇಪ್ಪ ಅಲ್ಲಮ್ಮ, ಇನ್ನು ಪೋಣು.
ಏ ಪಾಪ ಹೋಗ್ಬೇಡ. ಫೈನಲಿ ಇವಾಗ ರೀಚ್ ಆದ್ವಿ ಎಂಡಿಗೆ.
ಇನ್ನೂ ಒಂದು ಹೋಗ್ಬೇಕು.
ಇನ್ನೂ ಒಂದಿದೆಯಾ?
ಗಿಣಿ.
ಗೈಸ್, ಪ್ಯಾರೋಟ್ ಎಲ್ಲ ಕೂತಿರೋದು ನೋಡಿ ಇಲ್ಲಿ.
ಇವಡಿಂಡಿದ್ದು ಇತ್ತು.
ಇನ್ನೊಂದು ಲಾಸ್ಟ್ ಇದೆ, ಬನ್ನಿ ಹತ್ಬಿಡೋಣ.
ಇನ್ನೊಂದು ಲಾಸ್ಟ್ ರೀ.
ಹಾಂ.
ಏ ತಡಿ ಅಪ್ಪು.
ನಾನು ತಗೊಳ್ಳ ಮನೆ.
ಓಕೆ, ಇವಾಗ ಲಾಸ್ಟ್ ಒಂದು ಹೋಗ್ಬಿಟ್ಟು ನಮ್ಮ ಫೇವ್ರೆಟ್ ನೇಮ್ನ ಜೋರಾಗಿ ಕೂಗಿದ್ರೆ 7 ಟೈಮ್ಸ್ ಬರುತ್ತೆ. ಕೇಳಿಸ್ಕೊಳೋಣ ಬರುತ್ತಾ ಅಂತ. ನಮ್ಮಮ್ಮ.
I love you Deva. I love you Pramod Priya. I love you Deepu. I love you Divya. I love you Sunny. I love you Pramoda. I love you Priya. Pramod. I love you Divya. I love you Dharani. I love you Pramod.
Okay, ಇವಾಗ ನಾವು ಶಿವಗಿರಿ ಟೆಂಪಲ್ ಒಳಗೆ ಹೋಗ್ತಾ ಇದ್ದೀವಿ. ನಂಗನ್ಸುತ್ತೆ ಒಳಗೆ ಮೊಬೈಲ್ ಅಲೋ ಇಲ್ಲ ಅಂತ. ಓಕೆ, ಇವಾಗ ಶಿವಗಿರಿ ಟೆಂಪಲ್ ಬಂದಿದ್ದೀವಿ.
ಮಾಡೋಣ, ಹೊರಗೆ ಹೋಗಿ ಎಲ್ಲ ಒಳಗೆ ಹೋಗಿ ಕೂಕ್ ಮಾಡೋಣ ಬೇಗ.
ಮಾಮ ಸಖತ್ತಾಗಿ ಕೊಡ್ತೀನಿ ಒಂದು ಫೋಟೋ ಇದೆಯಲ್ಲ.
ನಾನು ಇಲ್ಲಿ ಸ್ಮೈಲ್ ಕೊಡ್ತಾ ಇದ್ದೀನಿ.
ಇದು ವಿಡಿಯೋ ಮಾಡ ಬಾಯ್ಲಿ ಜನ.
ನನಗೆ ಇವಾಗ ಫ್ಲಾಶ್ ಆಗ್ತಾ ಇದೆ, ಹಿಂದ್ಗಡೆ ತರ ತೆಗಿತಿರೋದು ಮುಂದ್ಗಡೆ ಆಗ್ದಾಗ ಆಡ್ತಿದ್ದೀನಿ ಅಂತ.
ಹಂಗೆ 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 ವಿಡಿಯೋ ಮಾಡ್ಕೊಡ್ತಾರೆ ತಡಿ, ಹಂಗೆ
ಅಮ್ಮ ನಾನು, ಅಮ್ಮ ನಾನು ಹಾಕ್ತೀನಿ. ಅಮ್ಮ ನಾನು.
ಶಿವಗಿರಿ ಟೆಂಪಲ್ ಒಳಗನೆ ರಾಜರಾಜೇಶ್ವರಿ ದೇವಸ್ಥಾನ ಇದೆ, ಅಲ್ಲಿಗೆ ಇವಾಗ ಬಂದಿದ್ದೀವಿ. ಇದೆ ಆ ದೇವಸ್ಥಾನ.
ಬಾ. ಅಯ್ಯೋ, ಅಲ್ಲಿ ನೋಡಲ್ಲ ಆಟ.
<laughs> ಪಾರ್ಕ್ ಒಳಗೆ ಹೋಗಿದ್ದಾರೆ ಮಕ್ಕಳು. ಇಲ್ಲಿ ಸ್ವಲ್ಪ ಪಾರ್ಕ್ ಇದೆ, ಅಲ್ಲಿ ಜಿರಾಫೆ ಎಲ್ಲ ಇದೆಯಲ್ಲ, ಅದಕ್ಕೆ ಫುಲ್ಲು ಜೋಶ್ ಮಕ್ಕಳಿಗೆ. ಮತ್ತು ಈವನ್ ಅಲ್ಲಿ ಮಕ್ಕಳಿಗೆ ಆಟ ಆಡೋಕ್ಕಿದೆ ಜೊತೆಯಲ್ಲಿ ಜೋಗಾಲಿ ಎಲ್ಲ ಅಲ್ಲ.
ಅದನ್ನೇ ಮತ್ತೆ ಹೇಳಿದ್ ನಾನು ನಿನಗೆ, ಪಾರ್ಕ್ ಇದೆ ನೋಡಲ್ಲಿ.
ಹಾಂ, ದೇವಸ್ಥಾನ ಒಳಗಡೆ ಕೋಳಿ ಫಾರ್ಮ್ ಥರ ಇದೆ. ಅಂದರೆ ಎಲ್ಲ ಬಾತ್ಕೋಳಿ ಕೋಳಿಗಳನ್ನೆಲ್ಲ ಇಲ್ಲಿ ಹಾಕಿದ್ದಾರೆ. ಎಷ್ಟು ಚೆನ್ನಾಗಿ ಕುತ್ಕೊಂಡಿದೆ ನೋಡಿ ಮೇಲ್ಗಡೆ, ಇದೆಷ್ಟು ಕ್ಯೂಟ್ ಇದೆ, ವೈಟ್ ಹುಂಜ ಬಾತ್ಕೋಳಿ ಎಲ್ಲ ಇಲ್ಲಿ. ಇದು ಯಾವ ಕೋಳಿಯಪ್ಪ,
ಯಾವುದು ಜಾತಿ ಮಾರ್ರೆ.
ಡಿಫ್ರೆಂಟ್ ಆಗಿದೆ ಇದು ನೋಡಿ ಅಮ್ಮ, ಎಷ್ಟು ಹೆಂಗಿದೆ ಡಿಫ್ರೆಂಟಾಗಿ. ಅದು ಯಾರಿಗೆ ಗೊತ್ತು? ಗೊತ್ತಿಲ್ಲ ಪಾಪ. ನಾವೇನಾದ್ರು ತಗೊಂಡು ಬರ್ಬೇಕಿತ್ತು. ಇದ್ದಾನೆ.
ಅಲ್ಲಿ ಬಡ
ಗಾಡಿ ಹೊರಗೆ ಇಟ್ಕೊ.
ಪೂಜೆ ಮುಗಿಸ್ ಬಾ, ಒಟ್ಟು ಮುಗಿಸ್ ಬಂದು ಸರಿ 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 ಸರಿ.
ಅದಾವಿಲ್ಲ, ಖಾಲಿ ಮಾಡ್ಬಿಟ್ಟನ.
ಪೂಜೆ ಮುಗಿಯ ಉಪವಾಸ ಬಿಡ್ತಿಲ್ಲ, ಉಪವಾಸ ಮುಗಿದ ಸಂಜೆಗೆ
ಏ ನಮ್ಮ ಸಾಮಾನು ಇಲ್ಲೇ ಇಟ್ಕೊಂಡು ಪೂಜೆ.
ಬಂದರು ಬಂದರು ಬಾವ ಬಂದರು ಅಂತ. ಮತ್ತೆ ಊಟ
ಏನಂತನ್ರಿ?
ನಾನು ಉಂಡೆ ನಾಲ್ಕೂವರೆಗೆ
ಅವ್ನು ಇಲ್ಲ ಇಲ್ಲ ಇಲ್ಲ, ಬೇಡ ಬೇಡ ಬೇಡ
ಹ್ಞೂ ಮಗ ಬಂದಾನ.
ಆಂಟಿ.
ಬೇಡ ಬೇಡ, ಸಣ್ಣದು ಬೇಡ.
ಮ್ಯೂಸಿಯಂ ಹೋಗಿ, ಗೋಲ್ ಗುಂಬಜ್ ಹೋಗಿ, ಹಾಗೆ ಟೆಂಪಲ್ಸ್ ಎಲ್ಲ ಸುತ್ತಾಡಿಕೊಂಡು ನಾವು ಲಾಸ್ಟ್ ಹೋಗಿದ್ದು ಶಾಂತ ಆಂಟಿ ಮನೆಗೆ. ಶಾಂತ ಆಂಟಿ ತುಂಬಾ ಚೆನ್ನಾಗಿ ನಮಗೆ welcome ಮಾಡಿದರು. ತುಂಬ ಅಂದರೆ ತುಂಬ ಖುಷಿ ಆಯಿತು ಆಂಟಿ. ಹಾಗೆ ನಾವು ಹೋಗಿದ್ದಷ್ಟು ಹೆಣ್ಮಕ್ಳಿಗೂ ಸ್ಯಾರಿ ಕೊಟ್ಟರು. ತುಂಬಾ ಚೆನ್ನಾಗಿದೆ ಸ್ಯಾರಿ ಆಂಟಿ, ತುಂಬ ಎಲ್ಲರಿಗೂ ತುಂಬಾ ಇಷ್ಟ ಆಯಿತು. Thank you, thank you so much. ಹಾಂ.
ಹಾಂ,
ರಾಹುಲ್ ಬಂದೆ ಬರ್ಲಿಲ್ಲ. ರಾಹುಲ್ ಬರ್ಲಿಲ್ಲ.
ಐತಿ ಅದು. ಹಾಂ ಹಾಂ, ಹ್ಞೂ, ಬುಧವಾರ ಹೊಂಟ್ರ ಅವರು. ಹಾಂ
ಅವ್ರು ನೋಡ್ತಾರೆ ನೋಡಿ, ಏನ್ ಮಾಡಕತ್ತಾರ ಏನ್ ಮಾಡಕತ್ತಾರ.
ಹಾಂ, ಅದೇ ಮೀಟಿಂಗ್ ಬಂದ್ರೆ ಇವತ್ತೇ ಕೊಡೋದು ಅವರು.
ನಮ್ ಕಡೆ ಯಾರು ಏನ್ ಮಾಡಕತ್ತಾರ ಅಂತೇಳಿ ಹುಡುಗರು.
ಹಾಂ, ಇಲ್ಲ ಶೆಡ್ಯೂಲ್.
ಅವ ಒಂದಿಟ್ಟು
ಹಾಂ, ಹೆಂಗೆ ಮೀಟಿಂಗ್ ಆಗ್ಬೇಕಲ್ಲ ನಮ್ಮದು.
ಚಂದ ಆಯ್ತಾ? ಅದ ಒಂದ್ ಎರಡು ಕಡೆ.
ಬುಧವಾರ ಮತ್ತು ಮಧ್ಯಾಹ್ನ ಟ್ರೈನ್ ಐತೆ, ಅದೇ ಪ್ರಾಬ್ಲಮ್. 3ಕ್ಕೆ ಐತೆ, 3ಕ್ಕೆ ಐತೆ ಟ್ರೈನ್.
ಏನಂತ? ಓಕೆ, ಫೈನಲಿ ಡಿನ್ನರ್ ಮುಗಿಸ್ಕೊಂಡು ಇವಾಗ ಮನೆ ಕಡೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all.